ನಮಸ್ಕಾರಗಳು ಪ್ರಿಯ ಸಂಗೀತ ಶ್ರೋತೃವರ್ಗದವರೇ, ನಾನು ರಾಗದಲ್ಲೇ ಹಾಡ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ YouTube ಚಾನಲ್ನ subscribe ಮಾಡ್ಕೊಳ್ಳಿ. ಅಪ್ಪ ಮಾದಯ್ಯನಿಗೆ ಜನಪದ ಗೀತೆ. ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ನಮ್ಮ ಸ್ವಾಮಿ ಮಾದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ಸ್ವಾಮಿ ಮಾದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಾಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ನಮ್ಮ ಸ್ವಾಮಿ ಮಾದಪ್ಪನ ಪೂಜೆಗೆಂದು ಬಾಳೆ ಬಾಗಿದವೋ. ಅಪ್ಪ ಮಾದಯ್ಯನಿಗೆ ತುಪ್ಪದ ಆರತಿ ಹಚ್ಚಿ, ಅಪ್ಪ ಮಾದಯ್ಯನಿಗೆ ತುಪ್ಪದ ಆರತಿ ಹಚ್ಚಿ, ಹೊಂಬಾಳೆ ಸೇವೆ ಮಾಡುವಾಗ ಬಾಳೆ ಬಾಗಿದವು, ಹೊಂಬಾಳೆ ಸೇವೆ ಮಾಡುವಾಗ ಬಾಳೆ ಬಾಗಿದವು. ಅಣ್ಣ ಮಾದಯ್ಯನೋ ಸಣ್ಣ ತೇರಿನ ಮ್ಯಾಲೆ, ಅಣ್ಣ ಮಾದಯ್ಯನೋ ಸಣ್ಣ ತೇರಿನ ಮೇಲೆ, ಸುಮ್ಮನೆ ಕೂತು ಶರಣರು ನೋಡುವಾಗ ಬಾಳೆ ಬಾಗಿದವು, ಸುಮ್ಮನೆ ಕೂತು ಶರಣರು ನೋಡುವಾಗ ಬಾಳೆ ಬಾಗಿದವು. ಮಲ್ಲಿಗೆ ಹೂವಿನಂಗೆ ಚೆಲ್ಲಿದ ನಿನ್ನ ಪರುಷೆ, ಮಲ್ಲಿಗೆ ಹೂವಿನಂಗೆ ಚೆಲ್ಲಿದ ನಿನ್ನ ಪರುಷೆ, ನಮ್ಮ ಚೆಲ್ಲಾಟಗಾರ ಮಾಯಗಾರನ ಪೂಜೆಗೆ ಬಾಳೆ ಬಾಗಿದವು, ನಮ್ಮ ಚೆಲ್ಲಾಟಗಾರ ಮಾಯಗಾರನ ಪೂಜೆಗೆ ಬಾಳೆ ಬಾಗಿದವು. ಆಲಂಬಾಡಿಂದ ಹಾಲರವಿ ಬರುವಾಗ, ಆಲಂಬಾಡಿಂದ ಹಾಲರವಿ ಬರುವಾಗ, ನಮ್ಮ ಸ್ವಾಮಿ ವಾಲಾಡಿ ಬೀಗುತ್ತ ಬರುವಾಗ ಬಾಳೆ ಬಾಗಿದವು, ನಮ್ಮ ಸ್ವಾಮಿ ವಾಲಾಡಿ ಬೀಗುತ್ತ ಬರುವಾಗ ಬಾಳೆ ಬಾಗಿದವು. ತಿಂಗಾಳು ಮುಳುಗಿದವು ರಂಗೋಲಿ ಬೆಳಗಿದವು, ತಿಂಗಾಳು ಮುಳುಗಿದವು ರಂಗೋಲಿ ಬೆಳಗಿದವು, ನಮ್ಮ ಸ್ವಾಮಿ ಮಾದಪ್ಪನ ಪೂಜೆಗೆಂದು ಬಾಳೆ ಬಾಗಿದವು, ನಮ್ಮ ಸ್ವಾಮಿ ಮಾದಪ್ಪನ ಪೂಜೆಗೆಂದು ಬಾಳೆ ಬಾಗಿದವು. ತಿಂಗಾಳು ಮುಳುಗಿದವು ರಂಗೋಲಿ ಬೆಳಗಿದವು, Tingalalu mulugidavo ರಂಗೋಲಿ ಬೆಳಗಿದವು, ನಮ್ಮ ಸ್ವಾಮಿ ಮಾದಪ್ಪನ ಪೂಜೆಗೆಂದು ಬಾಳೆ ಬಾಗಿದವು, ನಮ್ಮ ಸ್ವಾಮಿ ಮಾದಪ್ಪನ ಪೂಜೆಗೆಂದು ಬಾಳೆ ಬಾಗಿದವು. ಧನ್ಯವಾದಗಳು.